ಇದೇ ದಿನಾಂಕ ಇಪ್ಪತ್ತೆರಡರಂದು ಅವಳಿ ಜವಳಿ ಅಕ್ಕಂದಿರಾದ ಶ್ರೀಮತಿ ವಿಮಲಾ ಕಚೇರಿ ವ್ಯವಸ್ಥಾಪಕರು ನಗರಸಭೆ ಗೋಕಾಕ್ ಹಾಗೂ ಕಮಲಾ ಶೀಘ್ರ ಲಿಪಿಕಾರರು ನೀರಾವರಿ ಇಲಾಖೆ ಬೆಳಗಾವಿ ಇವರಿಬ್ಬರು ತಮ್ಮ ತಮ್ಮ ಇಲಾಖೆಗಳಲ್ಲಿ ಆಗಸ್ಟ್ ಮೂವತ್ತೊಂದು ವಯೋ ನಿವೃತ್ತಿ ಹೊಂದಿದ್ದಾರೆ. ಇವರಿಬ್ಬರ ಗೌರವ ಸಮಾರಂಭವನ್ನು ಮತ್ತು ಇವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಅವರು ತವರ ಮನೆಯಾದ ಚಿಕ್ಕೋಡಿಯಲ್ಲಿ ಸಹೋದರನ ಮನೆಯಲ್ಲಿ ನೆರವೇರಿಸಲಾಯಿತು. ಮೊದಲಿಗೆ ವಿಮಲಾ ಅವರು ತಮ್ಮ ತಂದೆ ತಾಯಿಯನ್ನ ಸ್ಮರಿಸಿಕೊಂಡರು. ಇನ್ನು ಮಹಾಲಕ್ಷ್ಮಿಯನ್ನ ಸ್ಮರಿಸಿ ತಾವು ಪುರಸಭೆ ಚಿಕ್ಕೋಡಿಯಲ್ಲಿ ಬೆರಳಚ್ಚುಗಾರ್ತಿ ಅಂತ ಮೂರು ವರ್ಷ, ನಂತರ ವೃಂದ ಬದಲಾವಣೆ ದ್ವಿತೀಯ ದರ್ಜೆ ಸಹಾಯಕ ಅಂತ, ಅದೇ ರೀತಿ ಗೋಕಾಕ್ ನಗರಸಭೆಯಲ್ಲಿ ಕ್ಯಾಶಿಯರ್ ಆಗಿ ಎಂಟು ವರ್ಷ ಪ್ರಥಮ ದರ್ಜೆ ಸಹಾಯಕ ಅಂತ ಪದೋನ್ನತಿ ಹೊಂದಿ ಬೈಲಹೊಂಗಲ ಪುರಸಭೆಯಲ್ಲಿ ಮೂರು ವರ್ಷ, ಬಳಿಕ ಕಚೇರಿ ವ್ಯವಸ್ಥಾಪಕರು ಅಂತ ಕೊಣ್ಣೂರು ಪುರಸಭೆಯಲ್ಲಿ ಕಾರ್ಯನಿರ್ವಹಿಸಿ ಹುಕ್ಕೇರಿ ಪುರಸಭೆಗೆ ಸ್ವಂತ ವೇತನ ಶ್ರೇಣಿಯ ಮೇಲೆ ಮುಖ್ಯಾಧಿಕಾರಿ ಅಂತ ಕಾರ್ಯನಿರ್ವಹಿಸಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಗೋಕಾಕ್ ನಗರಸಭೆಯಲ್ಲಿ ಒಂಬತ್ತು ವರ್ಷಗಳವರೆಗೆ ಕಚೇರಿ ವ್ಯವಸ್ಥಾಪಕರಾಗಿ ಸೇವೆ ಸಲ್ಲಿಸಿ ಇದೇ ಆಗಸ್ಟ್ ಮೂವತ್ತೊಂದರಂದು ವಯೋನಿವೃತ್ತಿ ಹೊಂದಿದ್ದಾರೆ. ಒಟ್ಟು ಮೂವತ್ತು ವರ್ಷ ಸೇವೆ ಸಲ್ಲಿಸಿದ್ದು ಕಾ ತಾವು ಕಾರ್ಯನಿರ್ವಹಿಸುವ ಸೇವಾವಧಿಯಲ್ಲಿ ಬೆಂಬಲ ನೀಡಿದ ಇಲಾಖೆ ಅಧಿಕಾರಿಗಳು ಮತ್ತು ಅವರ ಮಾರ್ಗದರ್ಶಕರಿಗೆ ಹಾಗೂ ಸಹೋದ್ಯೋಗಿಗಳಿಗೆ ಕೃತಜ್ಞತೆ ಸಲ್ಲಿಸಿದರು. ಇನ್ನು ತಾವು ಕಾರ್ಯನಿರ್ವಹಿಸಿದ ಸೇವಾವಧಿಯಲ್ಲಿ ಯಾವುದೇ ತರಹದ ಕಪ್ಪು ಚುಕ್ಕೆ ಬಾರದ ಹಾಗೆ ಕೆಲಸವನ್ನು ನಿರ್ವಹಿಸಿದ್ದೇನೆ ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಸಹೋದರ ಸಹೋದರಿಯರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಅದರಂತೆ ಅವರ ತಂಗಿಯಾಗಿರುವ ಶ್ರೀಮತಿ ಕಮಲಾ ಅವರು ತಮ್ಮ ತಂದೆ ತಾಯಿಯನ್ನ ಸ್ಮರಿಸಿಕೊಂಡರು. ತಾವು ದುಪದಾಳ್ ನೀರಾವರಿ ಇಲಾಖೆಯಲ್ಲಿ ಬೆರಳಚ್ಚುಗಾರ್ತಿಯಾಗಿ ಸೇವೆ ಸಲ್ಲಿಸಿ ತದನಂತರ ನಿಪ್ಪಾಣಿಯಲ್ಲಿ ಮುಖ್ಯ ಇಂಜಿನಿಯರ್ ನೀರಾವರಿ ಉತ್ತರ ಬೆಳಗಾವಿಯಲ್ಲಿ ಇಪ್ಪತ್ತೆಂಟು ವರ್ಷ ಶೀಘ್ರ ಲಿಪಿಗಾರರು ಅಂತ ಸೇವೆ ಸಲ್ಲಿಸಿ ಒಟ್ಟು ಮೂವತ್ತೈದು ವರ್ಷ ಸುದೀರ್ಘ ಅವಧಿವರೆಗೆ ಸೇವೆ ಸಲ್ಲಿಸಿ ತಮ್ಮ ಸೇವಾವಧಿಯಲ್ಲಿ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ತಿಳಿದುಕೊಂಡಿದ್ದೇನೆ ಎಂದರು. ಇನ್ನು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಸಹೋದರ ಸಹೋದರಿಯರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಈ ಕಾರ್ಯಕ್ರಮದ ಸಮಾರಂಭದಲ್ಲಿ ಮಾತನಾಡಿದ ಸಹೋದರ ಸಹೋದರಿಯರು, ಇವರ ಮಾರ್ಗದರ್ಶನ ನಮಗೆಲ್ಲ ಖುಷಿ ತಂದಿದೆ ಮತ್ತು ದೇವರು ಇವರಿಗೆ ಹೆಚ್ಚಿನ ಆಯುಷ್ಯ ಆರೋಗ್ಯ ನೀಡಿ ಕಾಪಾಡಲಿ ಎಂದು ಕೇಳಿಕೊಂಡರು. ಇನ್ನು ಇವರಿಗೆ ಶುಭ ಕೋರುವವರು ಸಹೋದರರಾದ ಚಂದ್ರಶೇಖರ್ ಯಮಕನ್ಮರಡಿ, ಪತ್ನಿ ಜಯಲಕ್ಷ್ಮಿ ಯಮಕನ್ಮರಡಿ, ಸಹೋದರಿಯರಾದ ಸುಶೀಲಾ, ಸುನಂದ, ಭಾರತಿ ಹಾಗೂ ಗುರುಲಿಂಗ್ ಸೊಲ್ಲಾಪುರ್, ನಾಗೇಶ್ ಶೇಗುಣಸಿ, ಮಹದೇವ್ರವರು, ರವಳು ಕೇದಾರಿ, ಕಿರಣ್ ಕುಮಾರ್ ಬೋರ್ಗಲ್ಲಿ, ಆನಂದ್ ಸೊಲ್ಲಾಪುರ, ಮಹಂತೇಶ್ ಶೇಗುಣಸಿ, ಚಿನ್ನರ ಬಳಗ ಪ್ರಥಮೇಶ್, ಪ್ರಣವ್, ಸಾಯಿನಾಥ್, ಮಂಜುನಾಥ್, ನಮತಾ, ಶ್ರೇಯಾ, ವಾಗ್ದೇವಿಯವರು.
ವರದಿ ಪ್ರಶಾಂತ್ ಗಸ್ತಿ.
ಚಲೋ ಐತಿ. ಅಕ್ಕ ಅಂಕಿ ಬಾಯಿ ಕಡೆ.
ಸಂಜೆ ಮುಂದೆ ಊಟ ಮಾಡಕ್ಕೆ ತಗೋರಿ.
ಸ್ವಲ್ಪ ಸ್ವಲ್ಪ ಹಾಕ್ರಿ ಸುಮ್ಮ, ಸ್ವೀಟ್ ಭಾಳ.
ಮಹಾಲಕ್ಷ್ಮಿಯನ್ನು ನೆನೆಸುತ್ತಾ, ತಂದೆ ತಾಯಿಯನ್ನು ಸ್ಮರಿಸುತ್ತಾ, ನಾನು ಫಸ್ಟಿಗೆ ಚಿಕ್ಕೋಡಿಯಲ್ಲಿ ಬೆರಳಚ್ಚುಗಾರ ಅಂತ ಕಾರ್ಯನಿರ್ವಹಿಸಿದ್ದು. ಅದ ನಂತರ ನಾನು ಕ್ಯಾಶಿಯರ್ ಅಂತ ಗೋಕಾಕ್ ನಗರಸಭೆಯಲ್ಲಿ ಕಾರ್ಯನಿರ್ವಹಿಸಿದೆ. ಅದ ನಂತರ ಪ್ರಮೋಷನ್ ಆಗಿ ನಾನು ಬೈಲಹೊಂಗಲಕ್ಕೆ ಹೋದೆ, ಕೊನ್ನೂರ್ಗೂ ಹೋದೆ, ಹುಕ್ಕೇರಿಗೆ ಚೀಫ್ ಆಫೀಸರ್ ಅಂತೂ ಹೋದೆ. ಆಮೇಲೆ ಸಡನ್ಲಿ ಮತ್ತು ಆಫೀಸ್ ಮ್ಯಾನೇಜರ್ ಅಂತ ನಾನು ಚಿಕ್ಕೋಡಿ ಆಫೀಸ್ನಾಗ ಗೋಕಾಕ್ ನಗರಸಭೆಯಲ್ಲಿ ಹದಿನೆಂಟು ವರ್ಷ ಕಂಟಿನ್ಯೂಸ್ ಮಾಡಿ ನನ್ನ ವಯೋನಿವೃತ್ತಿ ಮೂವತ್ತು ವರ್ಷ ಸರ್ವಿಸ್ ಮಾಡಿದೆ. ನಾನು ಪೌರಾಡಳಿತ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದ್ದು. ನಾನು ಸಾರ್ವಜನಿಕ ಇಲಾ ಇಲಾಖೆ ಇದ್ದ ಯಾರು ಪಬ್ಲಿಕ್ ಬಂದರೂ ಕೂಡ ನಾನು ಸಹ ಸಹಕರಿಸಿ ಸಹಾನುಭೂತಿಯಿಂದ ಕೆಲಸ ನಾನು ನಿರ್ವಹಿಸಿದ್ದೇನೆ. ನಾನು ಯಾವುದೇ ಒಂದು ಸೇವಾ ನಿವೃತ್ತಿಯಲ್ಲಿ ಕಪ್ಪು ಚುಕ್ಕೆ ಆಗದಂತೆ ನಾನು ಕೆಲಸ ನಿರ್ವಹಿಸಿದ್ದೇನೆ. ನಾನು ಈ ಒಂದು ಸಹೋದರ ಸಹೋದರರು, ಬಂಧು ಬಳಗ ಎಲ್ಲರೂ ನಮಗೆ ಇವತ್ತಿನ ಸಮಾರಂಭ ಮಾಡಿ ಏರ್ಪಡಿಸಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು.
Thank you.
Shiva ಪಾರ್ವತಿಯ ಸ್ವರೂಪರಾದಂಥ ನನ್ನ ತಂದೆ ತಾಯಿಯನ್ನು ನೆನೆಸುತ್ತಾ, ನಾನು ನಮ್ಮ ತಂದೆ ತಾಯಿಗೆ ಅವಳಿ ಜವಳಿಯಾಗಿ ನಾವಿಬ್ಬರು ಹುಟ್ಟಿದ್ದು. ನಾನು ಬಿ ಎ ಪದವೀಧರ ಆದ ನಂತರ ದುಬ್ದಾಳದಲ್ಲಿ ಟೈಪಿಸ್ಟ್ ಅಂತ ಕಾರ್ಯನಿರ್ವಹಿಸಿದ್ದು. ನಂತರ ನಿಪ್ಪಾಣಿಯಲ್ಲಿ ಒಂದು ಐದು ವರ್ಷ ಕರ ಕಾರ್ಯನಿರ್ವಹಿಸಿದ್ದು. ನಂತರ ಬೆಳಗಾವಿಯಲ್ಲಿ ಇಪ್ಪತ್ತೆಂಟು ವರ್ಷ ಸುದೀರ್ಘ ಸೇವೆಯನ್ನು ಸಲ್ಲಿಸಿದ್ದು, ಸೀದಾ ಸೇವೆ ಸಲ್ಲಿಸಿದ್ದು. ನನ್ನ ವೃತ್ತಿ ಜೀವನದಲ್ಲಿ ನನಗೆ ನೆಮ್ಮದಿ ತಂದಿದ್ದು, ನಾನು ಸರ್ಕಾರಿ ಸೇವೆ ದೇವರ ಕೃ ಸೇವೆಯನ್ನು ನಂಬಿ ನಾನು ಕೆಲಸ ಮಾಡಿದ್ದು. ನಾನು ಯಾರ ಕಡೆಯಿಂದ ಒಂದು ಕೆಟ್ಟ ಅಕ್ಷರ ತರಿಸಿಕೊಳ್ಳದೆ ನನ್ನ ಸುಗಮದ ಒಂದು ಸೇವೆಯನ್ನು ಸಲ್ಲಿಸಿರುತ್ತೇನೆ. ಮತ್ತು ನನ್ನ ನಾನಂತೂ ನಡೆದು ಬಂದ ದಾರಿ ಅಂತೂ ನಾನು ಯಥಾಸ್ಥಿತಿ ನಮ್ಮ ತಂದೆಯನ್ನು ನಾನು ಭಾಳ ನನಸಾಗಿ ವಿಚಾರ ಮಾಡ್ತೀನಿ. ನಮ್ಮ ತಂದೆಯನ್ನ ನಾನು ನನಗೆಲ್ಲ ಸ್ಫೂರ್ತಿ. ನಮ್ಮ ತಂದೆ ನನ್ನ ನನಗೆ ಭಾಳ, ಅವ್ರಿಗೆ ನನಗೆ ಭಾಳ ಹತ್ತಿರ ಸಂಬಂಧ ಇತ್ತು. ನಮ್ಮ ತಾಯಿನೂ, ಬಟ್ ನಮ್ಮ ತಾಯಿ ಅನ್ಎಜುಕೇಟೆಡ್ ಇದ್ದರು. ನಮ್ಮ ತಾಯಿ ನಮಗೆ ಸಂಸ್ಕೃತಿ ಕೊಟ್ಟಿದ್ದು. ಅವ್ರ ಸಂಸ್ಕೃತಿನ ನಾವು ಮುಂದುವರ್ಸ್ಕೊತ ಬಂದು ಇಲ್ಲಿವರೆಗೆ ನಮ್ಮ ಜೀವನವನ್ನು ಸುಗಮವಾಗಿ ಸಾಗಿಸ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೂ ದೇವರು ನಮ್ಗೆ ಒಳ್ಳೇದು ಮಾಡಲಿ ಅಂತ ಬಯಸುತ್ತಾ, ಇವತ್ತಿಗೆ ಸತ್ಕಾರ ಮಾಡಿದಂಥ ನನ್ನ ಸಹೋದರಿ ಆಗಲಿ, ನನ್ನ ಬಂಧು ಬಳಗರಿಗೆಲ್ಲರಿಗೂ ನನ್ನನ್ನು ಅವರನ್ನು ನಾನು ಅಭಿನಂದಿಸುತ್ತಾ ನನ್ನೊಂದು ಎರಡು ಮಾತುಗಳನ್ನು ಮುಗಿಸುತ್ತೇನೆ.